ಹಿರಿಯ, ಓ ಹಿರಿಯ, ಬಾ ಬಾ, ಬುದ್ಧಿ ತಂದಿನಿ, ಊಟ ಮಾಡಂತೆ. ಅಲ್ಲ ರೀ, ನಾನು ಈ ಕಾಡ ಅಡ್ಕಿ ತೋಟದಾಗಿದ್ರ ಗೊಂಜಾಲ್ ಪಡ್ದಾಗ ಹೋಗ್ತಾನ, ಗೊಂಜಾಲ್ ಪಡ್ದಾಗಿದ್ರೆ ಅಡ್ಕಿ ತೋಟದಾಗ ಹೋಗ್ತಾನ. ಇರ್ಲಿ ಇಲ್ಲಿ, ಇನ್ನೊಂದ್ ಸ್ವಲ್ಪ ಹೋದ್ರೆ ಆಯ್ತು. ಹಿರಿಯ, ಓ ಹಿರಿಯ, ಬೇಗ ಬಾ, ಹೊಟ್ಟೆ ಹತ್ತತ್ತಿಲ್ಲೋ, ಹೊತ್ತ ನೆತ್ತಿ ಮೇಲೆ ಬಂದೈತಿ. ಊಟ ಮಾಡಿ ಮತ್ತೆ ಕೆಲಸ ಮಾಡಕ್ಕಿಂತ ದೌಡ್ ಬಾ.
ಏನ ಸಾವಿತ್ರಿ, ಏನು ಒಂದ ಸಾವಿರ ಒಟ್ಟ ಒಟ್ಟ ಅಂತ ಬರಕತ್ತಿಲ್ಲ?
ಅಲ್ಲ ಹಿರಿಯ, ನಾನು ಕೂಗಿ ನೀನು ಸ್ವಲ್ಪ ಆದ್ರೂ ಕೇಳ್ತಿಲ್ಲ?
ಯಾರ ನೀ ಕೂಗಿದ ನನಗ?
ಆ
ನನಗೆ ಕೇಳಿಸ್ಬೇಕು? ಕಬ್ಬಿಣ ಪಡ್ದಾಗ ನೀರ್ ಹಾಸಕತ್ತೀನಿ.
ಅಲ್ಲ, ಬೆಳಗಿಂದ ಒಂದು ಕುತ್ತು ಊಟ ಮಾಡಿಲ್ಲ, ಊಟ ಮಾಡಿ ಕೆಲಸ ಮಾಡಬಾರ್ದಾ?
ಹೌದು ಸಾವಿತ್ರಿ, ನೀ ಹೇಳಿದ್ರು ಅದು ಕರೆಯತಿ. ಗಂಡ ಹೊಲದಾಗ ದಗದ ಮಾಡಕತ್ತೇನ, ಹೊಟ್ಟಿ ಹಸದತಿ, ಊಟ ಮಾಡಿಸ್ಬೇಕು ಅಂತ ಗಂಡಗ ಆಸೆ ಐತಿ. ನನಗೂ ಊಟ ಮಾಡ್ಬೇಕು ಅನಿಸ್ತೈತಿ. ಕೊಡ್ದ ರೈತರ ರೈತರಿಗೆ ಕರೆಂಟ್ ಕೊಡೋದು ಮೂರು ತಾಸ, ಅದ ಮೂರ್ ತಾಸ ಊಟ ಮಾಡ್ಕೋತ ಕೂತ್ನಿ ಅಂದ್ರ ಬೆಳೆ ಎಲ್ಲ ಒಣಗಿ ಹೋಗ್ತಾವ. ಏ ಸಾವಿತ್ರಿ, ಬೆಳೆ ಎಲ್ಲ ಒಣಗಿ ಹೋಗ್ಯಾವ, ಅದಕ್ಕ ನೀರ್ ಹಾಸಿಂದ ಊಟ ಮಾಡಿದ್ರ ಅಂತ ಕೂತಪ್ಪ.
ನೋಡಿ ಸರ್, ನೋಡಿ, ಊಟ ಮಾಡಿ ನೀವು ಗಟ್ಟಿ ಆದ್ರೆ ಈ ಭೂಮಿ ತಾಯಿ ಕೂಡ ಗಟ್ಟಿ ಆಗೋಳು. ಅಂದ ಮೇಲೆ ನೀವು ಕುಳಿತುಕೊಳ್ಳಿ, ನಾನು ಊಟ ಬಡಿಸ್ತೀನಿ.
ಹಾ ಸಾವಿತ್ರಿ, ಊಟ ಆಮೇಲೆ ಮಾಡಿದ್ರಾಯ್ತು. ಈಗ ನನ್ನ ತಮ್ಮ ಬೆಂಗಳೂರಾಗ ಸಾಲಿ ಕಲಿಯಾಕ ಹೋಗ್ಯಾನ. ಅವ ನನ್ನ ತಮ್ಮ ಸಾಲಿ ಕಲಿತ ದೊಡ್ಡ ಡಾಕ್ಟರ್ ಆಗಿ ಬರ್ಬೇಕಂತೂ ಈ ಅಣ್ಣನ ಆಸೆ ಐತಿ.
ಹೌದಾ?
ಅದ್ರಾಗ ನನ್ನ ತಂದೆ ತಾಯಿ ಆಸೆನೂ ಐತಿ, ಅವ್ರ ಕನಸು ಐತಿ. ಆ ಕನಸು ನನಸ ಮಾಡಬೇಕು ಅನ್ನೋದು ಆ ಬಸವೇಶ್ವರರಲ್ಲಿ ಕೈ ಮುಗಿದು ಬೇಡ್ಕೊತೀನಿ ಸಾವಿತ್ರಿ, ಕೈ ಮುಗಿದು.
ನನಗೂ ಅಷ್ಟೇ ಸ್ವಾಮಿ, ನನ್ನ ಮೈದ್ನ ಓದಿ ದೊಡ್ಡ ಡಾಕ್ಟರ್ ಆಗಿ ಈ ಊರಿಗೆ ಬಂದು ಊರಿನ ಸೇವೆ ಮಾಡಿದ್ರೆ ನನಗೆ ತುಂಬಾ ಸಂತೋಷ ಆಗುತ್ತದೆ ನೋಡ್ರಿ.
ಹೌದು ಸಾವಿತ್ರಿ, ನಿನ್ನ ನೋಡಿದ್ರ ನನಗ ಬಹಳ ಖುಷಿ ಆಗತೈತಿ. ಅಂತದ್ರಾಗ ನೀನು ಇವತ್ತ ಬಹಳ ಚೆನ್ನಾಗಿ ಕಾಣಕತ್ತಿದ್ರು ನೀನು.
ಅಲ್ಲ ರೀ, ನೀವು ಗಪ್ ನಾರ್ತಾ ಇದ್ದೀರಾ, ಅಲ್ಲೇ ಚಂಬರ್ ಚಾಲು ಐತಿ, ಹೋಗಿ ಹಿಡ್ದಪ್ಪ ಕಲ್ಲ ತಗೊಂಡ ಮೈ ಉಜ್ಕೊಂಡ ಜಳಕ ಮಾಡಿ ಬರ ಹೋಗ್ರಿ.
ಏನ ನನ್ನ ಮೈ ನಾರಾಕತೈತ ನೋಡ ಸಾವಿತ್ರಿ, ಮುಂಜಾನೆ ಎತ್ತ ಎದ್ದ ಕಿರಿಂದ ಎತ್ಕೊಳ ಮೈ ತೊಳ್ಯಾಕತ್ತೀನಿ.
ಹಾ ಮತ್ತೆ ಹ್ಮ್
ಹೆಂಡಕಾಸು ಮಾಡಿ ತಲೆ ಮೇಲೆ ಬುಟ್ಟಿ ಇಟ್ಕೊಂಡ ಹೆಂಡಿ ಮ್ಯಾಲ ಸೂರೈತಿ ನೋಡು. ಜಳಕ ಮಾಡಂತ ಹೇಳಕತ್ತಿದ್ದೇನ?
ಹ್ಮ್
ಜಳಕ ನಿಮ್ಮ ಅಕ್ಕಂಗಿಯರಿಗೆ ಬಂದು ಮಾಡಿಸ್ತ ಹೇಳು.
ಅಲ್ಲ ರೀ, ನಮ್ಮ ಅಕ್ಕ ತಂಗಿಯರ್ ಬಂದು ನಿಮ್ಮನ್ ಜಳಕ ಮಾಡಿಸ್ಬೇಕಾ?
ಹೌದು,
ಯಾಕ ನಿಮಗ್ ಜಳಕ ಮಾಡಕ್ ಬರಂಗಿಲ್ಲ ಏನ?
ಬ್ಯಾಡ ಬೇಡ. ನಿಮ್ಮ ಅಕ್ಕಂಗಿಯರ್ ಏನಾತ, ನಿಮ್ಮ ಅಣ್ತಮ್ಮರ ತರ್ಸ ಮಾಡಿಸ್ತಾರ ಜಳಕ.
ರೀ, ನಮ್ಮ ಅಂತ ಸುದ್ದಿಗೆ ಹೋದ್ರೆ ಅವ್ರು ಬಿಡಂಗಿಲ್ಲ ನೋಡ್ರಿ ನಿಮ್ಮನ್ನ.
ಏನ್ ಮಾಡ್ತಾರ?
ಏನ್ ಮಾಡ್ತಾರ ಕೇಳ್ರಿ ಅವ್ರನ್ನ. ಹೆಂಗ್ರಿ ಅಂತಂಬ್ರಿ?
ಏನ್ ಮಾಡಿದ್ರ ಮಾವನ ಜಳಕ ಮಾಡ್ತೀನಿ ಅಂತ ಖುಷಿ ಪಡ್ತಾರ.
ಅಲ್ಲ, ನನ್ನ ಕೊಟ್ಟು ನಿಮಗೆ ಹೆಚ್ಚಿಂದ ನಮ್ಮ ಅಂತಂಬ್ರ್ಯಾಗ ಜಾಗ ಮರ್ಸಾಕ್ ಬರ್ತಾರ. ಬರ್ರಿ ಬರ್ರಿ, ಕೈ ಕಾಲು ಮುಖ ತಗೊಂಡು ಊಟ ಮಾಡೋರಂತೆ.
ಆಯ್ತು ಸಾವಿತ್ರಿ, ನೀನು ನೋಡಿದ್ರೆ ಬಹಳ ಸಂತೋಷ ಅನ್ಸಾಕ್ತೈತಿ, ಬಹಳ ಖುಷಿ ಅನ್ಸಾಕ್ತೈತಿ.
ಅಲ್ಲ ರೀ, ನನ್ ನೋಡಿದ್ರ ಇವತ್ತು ಯಾಕೆ ನಿಮ್ಗೆ ಖುಷಿ ಅನ್ಸಾಕತೈತಿ?
ಯಾಕೆ ಖುಷಿ ಅನ್ಸಾಕ್ತೈತಿ ಅಂದ್ರೆ ಹಿಂದಕ್ಕೊಮ್ಮೆ ನಿಮ್ಮ ಮನೆಗೆ ಬಂದೀನಿ.
ಹ್ಮ್ ಓ, ಫಸ್ಟ್ ಟೈಮ್
ಹಾ, ಫಸ್ಟ್ ಟೈಮ್ ನೀನು ನೋಡಾಕ ಬಂದಾಗ ಒಂದು ಚಗಿ ಕೈಯ ಹಿಡ್ಕೊಂಡು ಬಂದಿ. ರೀ ತೋರಿ ನೀರ ತಂದ ನೀರು ಕೊಟ್ಟೆ, ನೀರು ಕುಡ್ಕೋತ ನಾ ನಿನ್ನ ನೋಡ್ತೀನಿ, ನಾ ನೀರು ನನ್ನ ನೋಡ್ತಿದ್ದಿ. ಅದ ಖುಷಿ ಒಳಗ ನೀವು ಒಂದು ಭಾಳ ಚಂದಾಗಿ ಹಾಡ ಹಾಡಿದ. ಆ ಹಾಡ ಹಾಡ್ಬೇಕಂತ ನನಗೂ ಆಸೆ ಆಗತೈತಿ.
ರೀ, ನಾನು ಒಬ್ಬಳೇ ಹಾಡಿಲ್ಲ, ನನ್ನ ಜೊತೆ ನೀವು ಹಾಡಿದ್ದೀರ, ನೀವು ಕೂಡ ಹಾಡ್ರಿ.
ಹಾ ಆಯ್ತು ಸಾವಿತ್ರಿ, ಮುಂದೆ ಮುಂದೆ ಮೊದಲು ನಾ ಹಾಡಿನಿ, ಮೊದಲು ನಾ ಹಾಡ್ತಾನ, ಆನಂತರ ನೀ ಹಾಡ.
ಆಯ್ತು ಸ್ವಾಮಿ.
ನನಗಾಗಿ ನೀನೇ, ನಿನಗಾಗಿ ನಾ ಕೊನೆವರೆಗೂ ಬದುಕಬೇಕು. ನನ್ನೊಲವೇ ನೀ ಬಾರೆ, ನನ್ನ ಚೆಲುವೆ ಬಳಿಬಾರೆ, ಬಳಿಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ಸನಿಹಕ್ಕೆ.
ಶ್ರೀ ಮುತ್ತಿನ ಕಾಣಿಕೆ ನೀ ಬಾರನ ಸನಿಹಕ್ಕೆ, ಶ್ರೀ ಮುತ್ತಿನ ಕಾಣಿಕೆ ನೀ ಬಾರನ ಸನಿಹಕ್ಕೆ.
ಅಗ್ನಿ.
ಈ ಪ್ರೇಮದ ಕವಿ ಕಲ್ಪನೆ ಬಾಳ ಪಯಣಕ್ಕೆ ಜೊತೆಯಾಗಲಿ.
ಈ ಪ್ರೇಮದ ಕವಿ ಕಲ್ಪನೆ, ಈ ಬಾಳ ಪಯಣಕ್ಕೆ ಜೊತೆಯಾದರೆ, ನನ್ನೊಲವೇ ನೀ ಬಾರೆ, ನನ್ನ ಚೆಲುವೆ ಬಳಿಯಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು.
I love you.
ಶ್ರೀ ಮುತ್ತಿನ ಕಾಣಿಗೆ ನೀ ಬಾರ ನನಗೆ. ಲಾ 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 ಲಾ. ಲಾ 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 ಲಾ.